BJP ವಿರುದ್ಧ ತಿರುಗಿಬಿದ್ದ ಶಾಸಕರು. ಯತ್ನಾಳ್ STS ಕೊಟ್ಟಿದ್ದೆಂತ ಶಾಕ್. ಬೆಂಕಿ. ರಾಜ್ಯ BJPಯಲ್ಲಿ ಬೆಂಕಿ ಬಿದ್ದಿದೆ. ಅಕ್ಷರಶಃ ಬೆಂಕಿ ಪಕ್ಷದ ಬುಡವನ್ನೇ ಸುಟ್ಟಿದೆ. ಏಕೆಂದ್ರೆ BJP ಪಕ್ಷದ ಶಾಸಕರೇ ಆ ಪಕ್ಷದ ನಾಯಕರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಹಾಗಾದ್ರೆ BJP ಶಾಸಕರಾದ Basanagouda Patil Yatnal ಮತ್ತು ST Somashekar ಅವರು BJPಯಲ್ಲಿ ರೆಬೆಲ್ ಆಗಿದ್ದಕ್ಕೆ ಏನಿದು BJPಯಲ್ಲಿನ ಬೆಂಕಿ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸದ್ಯ ರಾಜ್ಯ ರಾಜಕಾರಣದಲ್ಲಿ ಹಾಟ್ ಟಾಪಿಕ್ ಆಗಿರೋದು ನಟಿ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣ. ಈ ಪ್ರಕರಣದಲ್ಲಿ ಇಬ್ಬರು ಸಚಿವರ ಕೈವಾಡ ಇದೆ ಅಂತೇಳಿ ರಾಜ್ಯ BJP ನಾಯಕರು ಆರೋಪಿಸುತ್ತಿದ್ದಾರೆ. ಜೊತೆಗೆ ಆ ಇಬ್ಬರು ಸಚಿವರು ಯಾರು ಅನ್ನೋದನ್ನ ಬಹಿರಂಗಪಡಿಸಬೇಕು ಅಂತೇಳಿ ಕಿಡಿಕಾರಿದ್ದಾರೆ. ಆದ್ರೆ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ BJP ಶಾಸಕ ST Somashekar, BJP ಶಾಸಕರು ಬರೀ ಆರೋಪಗಳನ್ನ ಮಾಡೋದು, ಊಹಾಪೋಹಗಳನ್ನ ಮಾಡೋದನ್ನ ಬಿಟ್ಟು ಕೇಂದ್ರ ಸರ್ಕಾರದ ಜೊತೆ ಮಾತನಾಡಿ ತನಿಖೆ ಮಾಡಿಸಲಿ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಇಡಿ, ಸಿಬಿಐ ಮೊದಲಾದ ತನಿಖಾ ಏಜೆನ್ಸಿಗಳು ಕೇಂದ್ರದ ಅಧೀನದಲ್ಲಿವೆ. ಹೀಗಾಗಿ ಸುಮ್ಮನೆ ಮಾತನಾಡುವ ಬದಲು ತನಿಖೆ ಮಾಡಿಸಲಿ ಅಂತ ಹೇಳಿದ್ದಾರೆ. 10 ಲಕ್ಷ ರೂಪಾಯಿ ವರ್ಗಾಯಿಸಿದ್ದಾರು. ಚಿನ್ನದ ಸ್ಮಗ್ಲಿಂಗ್ ಉರುಳಿನಲ್ಲಿ ಸಿಲುಕಿರುವ ನಟಿ ರನ್ಯಾ ರಾವ್ ಹಿಂದಿನ BJP ಸರ್ಕಾರದ ಅವಧಿಯಲ್ಲಿ ಶರವೇಗದಲ್ಲಿ ಕೆಐಎಡಿಬಿಯ 12 ಎಕರೆ ಜಮೀನು ಪಡೆಯುವ 6 ತಿಂಗಳ ಮುನ್ನ ತನ್ನ ಕಂಪನಿ ಬ್ಯಾಂಕ್ ಖಾತೆಗೆ 10 ಲಕ್ಷ ರೂಪಾಯಿ ಸಂದಾಯ ಮಾಡಿಕೊಂಡಿದ್ದ ವಿಚಾರ ಬಯಲಿಗೆ ಬಂದಿದೆ. ರನ್ಯಾ ಹಾಗೂ ಅವರ ಸಹೋದರ ಋಷಭ್ ನಿರ್ದೇಶಕರಾಗಿದ್ದ ಕ್ಸಿಯೋರಾ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಕಂಪನಿಗೆ ತುಮಕೂರಿನ ಸಿರಾ ಕೈಗಾರಿಕಾ ಪ್ರದೇಶದಲ್ಲಿ 2003ರ ಜನವರಿಯಲ್ಲಿ 12 ಎಕರೆ ಜಮೀನು ಮಂಜೂರಾಗಿತ್ತು. ಇದಕ್ಕೂ 6 ತಿಂಗಳ ಮುನ್ನ ತನ್ನ ಹಳೆಯ ಕಂಪನಿಗೆ ಪ್ರಮುಖ ರಾಜಕಾರಣಿಯೊಬ್ಬರ ಪ್ರಭಾವದಿಂದ 10 ಲಕ್ಷ ರೂಪಾಯಿ ವರ್ಗಾವಣೆ ಮಾಡಿಸಿಕೊಂಡಿದ್ದ ರನ್ಯಾ ಆ ಬಳಿಕ 12 ಎಕರೆ ಪ್ರದೇಶದಲ್ಲಿ ಸ್ಥಾಪಿಸುವ ಉದ್ಯಮದ ಮೂಲ ಬಂಡವಾಳ ಅಂತ ತೋರಿಸಿಕೊಂಡಿದ್ರು. ಈ ನಿಟ್ಟಿನಲ್ಲಿ ರನ್ಯಾ ಕಂಪನಿಗೆ ಹಣ ಕೊಟ್ಟ ರಾಜಕಾರಣಿ ಯಾರು ಹಾಗೂ ಅವರಿಗೂ ರನ್ಯಾಗೂ ಇರುವ ವ್ಯವಹಾರಿಕ ಸಂಬಂಧದ ಕುರಿತು ಡಿಆರ್ಐ ಪರಿಶೀಲಿಸುತ್ತಿದೆ ಅಂತ ಹೇಳಲಾಗ್ತಿದೆ. ಅಷ್ಟೇ ಅಲ್ಲ, ಕೆಐಎಡಿಬಿಯ 12 ಎಕರೆ ಜಮೀನು ಹಾಗೂ 10 ಲಕ್ಷ ರೂಪಾಯಿ ಮೂಲ ಬಂಡವಾಳ ಪಡೆಯುವಲ್ಲಿ ಭಾರಿ ಅಕ್ರಮ ನಡೆದಿರುವ ಶಂಕೆ ಇದ್ದು, ಇದರಲ್ಲಿ ರಾಜಕಾರಣಿಗಳು ಶಾಮೀಲಾಗಿರುವ ಆರೋಪವಿದೆ. ಹೀಗಾಗಿ ST Somashekar BJP ನಾಯಕರ ವಿರುದ್ಧವೇ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಗರಂ ಆಗಿರೋ ಮೇಲ್ಮನೆ ಸದಸ್ಯ ಸಿಟಿ ರವಿ, ST Somashekar ತಾಂತ್ರಿಕವಾಗಿ ಮಾತ್ರ BJP, ಆತ ಭಾವನಾತ್ಮಕವಾಗಿ BJP ಬಿಟ್ಟು ಬಹಳ ಕಾಲವಾಗಿದೆ. ಈ ರೀತಿ ಮಾತನಾಡುವ ಬದಲಿಗೆ ರಾಜೀನಾಮೆ ಕೊಟ್ಟು ರಾಜಮಾರ್ಗ ಹಿಡಿಯಲಿ. ಇಂತಹ ರಾಜಕಾರಣಕ್ಕೆ ಏನು ಹೇಳ್ತಾರೆ ಎನ್ನುವುದಕ್ಕೆ ಡಿಕ್ಷನರಿಯಲ್ಲಿ ಹಲವಾರು ಅರ್ಥಗಳಿವೆ ಅಂತ ವಾಗ್ದಾಳಿ ನಡೆಸಿದ್ದಾರೆ. ನಿಮ್ಮನ್ನ ಗೆಲ್ಲಿಸಿರುವುದು BJP ಕಾರ್ಯಕರ್ತರು, BJP ಮತದಾರರು. ನಿಮಗೆ BJP ವಿರುದ್ಧ ಮಾತನಾಡಬೇಕೆಂದ್ರೆ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ರಾಜಮಾರ್ಗ ತುಳಿಯಿರಿ. ಅದು ಬಿಟ್ಟು ಈ ರೀತಿ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಯಾಕೆ ಮಾತನಾಡುತ್ತೀರಿ ಅಂತೇಳಿ ಟೀಕಿಸಿದ್ದಾರೆ. ಪಕ್ಷದಿಂದ ಅವರನ್ನ ಯಾಕೆ ಹೊರಗೆ ಹಾಕುತ್ತಿಲ್ಲ ಎಂಬ ಮಾಧ್ಯಮದವರ ಪ್ರಶ್ನೆಗೆ ರಿಯಾಕ್ಟ್ ಮಾಡಿರೋ ಸಿಟಿ ರವಿ, ನನ್ನದೇ ನಿರ್ಣಯ ಆಗಿದ್ರೆ ಬೇರೆ ಕತೆ ಆಗುತ್ತಿತ್ತು, ಎಲ್ಲದಕ್ಕೂ ಒಂದು ಕೊನೆ ಇರುತ್ತೆ, ಇದಕ್ಕೂ ಕೊನೆ ಇದೆ ಎಂದಿದ್ದಾರೆ. ಇನ್ನ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ BJP ರಾಜ್ಯಾಧ್ಯಕ್ಷ BY Vijayendra, ಶಾಸಕ ST Somashekar Congress ಸರ್ಕಾರದ ಪರವಾಗಿ ನಿಂತಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಕೇಂದ್ರದ ವರಿಷ್ಠರ ಉತ್ತರಕ್ಕಾಗಿ ನಾವು ಕಾಯುತ್ತಿದ್ದೇವೆ ಎಂದಿದ್ದಾರೆ. ಪಕ್ಷ ಕಟ್ಟುವ ಸುಳುವನ್ನ ಕೊಟ್ಟರೆ ಯತ್ನಾಳ್.
ಶಿಸ್ತು ಕ್ರಮಕ್ಕೆ BJP ವರಿಷ್ಠರು ಹಿಂದೇಟು. ಯತ್ನಾಳ್ರ ನಿಗೂಢ ಹೆಜ್ಜೆ ಈಗ BJP high command ನಾಯಕರ ತಲೆನೋವಿಗೆ ಕಾರಣವಾಗಿದೆ ಎನ್ನಲಾಗ್ತಿದೆ. ತಮ್ಮ ವಿರುದ್ಧ ಶಿಸ್ತು ಕ್ರಮ ಕೈಗೊಂಡ್ರೆ ಪ್ರಾದೇಶಿಕ ಪಕ್ಷ ರಚಿಸುವ ಎಚ್ಚರಿಕೆ ನೀಡಿದ್ದರಿಂದಲೇ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ರ ವಿರುದ್ಧ BJP ವರಿಷ್ಠರು ಯಾವುದೇ ಕ್ರಮ ಜರುಗಿಸಿಲ್ಲ ಅನ್ನೋ ಚರ್ಚೆ ಆ ಪಕ್ಷದಲ್ಲೇ ಬಿರುಸುಗೊಂಡಿದೆ. RSS ಮುಖಂಡ ಸಿಆರ್ ಮುಕುಂದ ಮತ್ತು ತಟಸ್ಥ ಬಣದ ನಾಯಕರು ಯತ್ನಾಳ್ರ ಜೊತೆ ಮಾತುಕತೆ ನಡೆಸಿದ್ರು. ಈ ವೇಳೆ ಯತ್ನಾಳ್ ಅವರು ಕೆಲವು ಅಂಶಗಳನ್ನ ಕಡ್ಡಿ ಮುರಿದಂತೆ ಹೇಳಿದ್ದಾರೆ ಎನ್ನಲಾಗ್ತಿದೆ. ನಾನು ಯಾವುದೇ ಕಾರಣಕ್ಕೂ BY Vijayendra ಜೊತೆ ಹೊಂದಾಣಿಕೆ ಮಾಡಿಕೊಳ್ಳಲು ಸಿದ್ಧವಿಲ್ಲ. ಒಂದು ವೇಳೆ ಪಕ್ಷ ಉಚ್ಚಾಟನೆ ಮಾಡಿದ್ರೆ ನಾನು ತಲೆ ಕೆಡಿಸಿಕೊಳ್ಳೋದಿಲ್ಲ. ಹಲವು ಆಯ್ಕೆಗಳು ನನ್ನ ಮುಂದಿವೆ. ಉತ್ತರ ಕರ್ನಾಟಕ ಮತ್ತು ಕರಾವಳಿ ಕೇಂದ್ರಿತವಾಗಿ ಹಿಂದುತ್ವವನ್ನ ಸಿದ್ಧಾಂತವಾಗಿಸಿಕೊಂಡು ಪ್ರಾದೇಶಿಕ ಪಕ್ಷ ಕಟ್ಟುವ ಆಯ್ಕೆಯೂ ಇದೆ. ಪಕ್ಷ ಕಟ್ಟಿದ್ರೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಸುಮಾರು 60 ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸುತ್ತೇವೆ ಅಂತಾನು ಮಾತುಕತೆ ವೇಳೆ ತಿಳಿಸಿದ್ದಾರೆ. ಈ ಮಾಹಿತಿಯನ್ನ ಮುಕುಂದ ಅವರು ಕೇಂದ್ರದ ವರಿಷ್ಠರಿಗೆ ತಲುಪಿಸಿದ್ದಾರೆ. ಆ ಬಳಿಕ BJP ವರಿಷ್ಠರು ಯತ್ನಾಳ್ರ ವಿರುದ್ಧ ಕ್ರಮ ಕೈಗೊಳ್ಳುವ ಚಿಂತನೆ ಕೈಬಿಟ್ಟಿದ್ದಾರೆ ಅನ್ನೋ ಮಾತುಗಳು ಹರಿದಾಡ್ತಿವೆ. ಹಾಗಾದ್ರೆ ಯತ್ನಾಳ್ ಮತ್ತು ST Somashekar ಕೊಟ್ಟಿರೋ ಶಾಕ್ಗೆ BJP high command shock ಆಗಿದೆಯಾ? ರಾಜ್ಯ BJP ನಾಯಕರು ತಮ್ಮ ಸೆರಗಿನ ಈ ಕೆಂಡದ ಬಗ್ಗೆ ಈಗೇನ್ ಹೇಳ್ತಾರೆ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.